ಸ್ನೇಹಿತರೆ ಎಲ್ಲರೂ ಕೂಡ ನಮಸ್ಕಾರಗಳು. ಇಂದಿನ ಕನ್ನಡ ಸಾಹಿತ್ಯ ತರಗತಿಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಕವಿಕೃತಿ ಪರಿಚಯವನ್ನು ನೋಡ್ತಾ ಇದ್ದೀವಿ. ಇದರಲ್ಲಿ ನಾವು ರಗಳೆಯ ಕವಿ ಎಂದೇ ಪ್ರಸಿದ್ಧರಾಗಿರ್ತಕ್ಕಂಥ ಕವಿಯಾಗಿರ್ತಕ್ಕಂಥ ಹರಿಹರನ ಬಗ್ಗೆ ನೋಡ್ತಾ ಹೋಗೋಣ ಬನ್ನಿ. ನಿಮಗೆಲ್ಲ ಗೊತ್ತಿದೆ, ರಗಳೆಯ ಕವಿ ಅಂದರೆ ಹರಿಹರ, ಹರಿಹರ ಅಂತಂದರೆ ರಗಳೆ ಕವಿ ಅಂತೇಳಿ. ಪ್ರಸ್ತುತಿ Ananthagnanadhare. ಅದಕ್ಕೂ ಇಂದಿನ ತರಗತಿಗೆ ಹೋಗೋ ಮುನ್ನ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ನೋಟಿಫಿಕೇಷನ್, ನಾವು ಯಾವುದೇ ಹೊಸ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ, ಈ ಒಂದು ವಿಡಿಯೋವನ್ನು K P S C K ಎನವರು ನಡೆಸ್ತಕ್ಕಂಥ ಎಲ್ಲ ರೀತಿಯ S D A, F D A, village accountant, P D O, P S T R, G P S T R, H S T R, NET ಮತ್ತು ಕೆ ಸೆಟ್ ಇನ್ನಿತರ ಪರೀಕ್ಷೆಗಳು ಜೊತೆಗೆ ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡ ಪರೀಕ್ಷೆಗಳಿಗೂ ಕೂಡ ಉಪಯುಕ್ತ ಆಗೋ ರೀತಿಯಲ್ಲಿ ಈ ಒಂದು ವಿಡಿಯೋವನ್ನು ಮಾಡಿದ್ದೀವಿ ಅಂತ ಹೇಳ್ತಾ ಸ್ನೇಹಿತರೆ, ಒಂದು ವೇಳೆ ನಿಮಗೇನಾದರೂ ಹರಿಹರ ಅಂತ ಹೇಳಿ ಓಪನ್ ಆಗಲಿಲ್ಲ ವಿಡಿಯೋ ಅಂತಂದರೆ Ananthagnanadhare Harihara ಅಂತ ಹೇಳಿ ಓಪನ್ ಟೈಪ್ ಮಾಡಿದ್ರೆ ನಿಮ್ಗೆ ಯೂಟ್ಯೂಬಲ್ಲಿ ಓಪನ್ ಆಗುತ್ತೆ ಅಂತ ಹೇಳ್ತಾ ಇಂದಿನ ತರಗತಿಗೆ ಹೋಗೋಣ ಬನ್ನಿ. ಹರಿಹರ, ಹರಿಹರರ ಭಾವಚಿತ್ರ ನಿಮಗೆ ಗೊತ್ತೇ ಇದೆ. ಕಾಲ ಬಂದು ಕ್ರಿಸ್ತಶಕ ಸಾವಿರದ ಇನ್ನೂರು ಅಂದರೆ ಹನ್ನೆರಡು ಮತ್ತು ಹದಿಮೂರನೇ ಶತಮಾನ ಅಂತ ಹೇಳಿ ಭಾವಿಸ್ಬೋದು. ತಂದೆ ಮಹಾದೇವ ಭಟ್ಟ ಅಂತೇಳಿ, ತಾಯಿ ಶರ್ವಾಣಿ ಅಂತ ಹೇಳಿ. ಈತನ ಜನ್ಮಸ್ಥಳ ಬಂದು ಹಂಪೆ. ಆರಾಧ್ಯ ದೈವ ಹಂಪೆಯ ವಿರೂಪಾಕ್ಷ ಈತನ ಆರಾಧ್ಯ ದೈವ ಆಗಿರುತ್ತೆ. ಈತನ ತಂಗಿ ರುದ್ರಾಣಿ. ಯಾರು ಈ ರುದ್ರಾಣಿ ಅಂತಂದರೆ ರಾಘವಾಂಕನ ತಾಯಿ. ರಾಘವಾಂಕ ಬಂದು ಈತನ ತಂಗಿಯ ಮಗ, ಅಂದರೆ ಸೋದರಳಿಯ ಅಂತ ಹೇಳ್ತೀವಲ್ಲ, ಹಾಗೆ ರಾಘವಾಂಕ ಈತನ ಸೋದರಳಿಯ ಆಗಿರ್ತಾರೆ. ರಾಘವಾಂಕನಿಗೆ ಹರಿಹರನೇ ಗುರುವು ಕೂಡ ಆಗಿರ್ತಾರೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ವಿಚಾರವನ್ನು, ಹರಿಹರ ಮತ್ತು ರಾಘವಾಂಕ ಅಂತೇಳಿ. ವಿದ್ಯಾಗುರು ಮಾಯಿದೇವ ಅಂತ ಹೇಳಿ. ಬಿರುದುಗಳು ರಗಳೆಯ ಕವಿ ನಿಮಗೆ ಗೊತ್ತೇ ಇದೆ, ಜೊತೆಗೆ ಭಕ್ತ ಕವಿ ಅಂತಲೂ ಕೂಡ ಈತನಿಗೆ ಬಿರುದಿದೆ. ಈತನಿಗೆ ಆಶ್ರಯವನ್ನು ನೀಡಿದಂಥವರು ಹೊಯ್ಸಳರ ಎರಡನೇ ನರಸಿಂಹ ಬಲ್ಲಾಳನ ಕರ್ಣಿಕನಾಗಿದ್ದನು ಅಂತೇಳಿ. ಅಂದರೆ ಹೊಯ್ಸಳರು ಇರ್ತಾರಲ್ಲ, ವಿಜಯ ದ್ವಾರಸಮುದ್ರದ ಹೊಯ್ಸಳರು, ಅವರ ಅಲ್ಲಿ ಎರಡನೇ ನರಸಿಂಹ ಬಲ್ಲಾಳ ಅಂತಿರ್ತಾನೆ. ಅವನ ಆಸ್ಥಾನದಲ್ಲಿ ಈತ ಕರ್ಣಿಕನಾಗಿ ಕೆಲಸವನ್ನು ಮಾಡ್ತಿರ್ತಾನೆ. ಅಂದರೆ ಆಹಾರ ಅಥವಾ ತನ್ನ ಜೀವನ ನಿರ್ವಹಣೆಗೋಸ್ಕರ. ಜೊತೆಗೆ ಈತನ ವೃತ್ತಿ ಗೊತ್ತೇ ಇದೆ ನಿಮಗೆ, ಕವಿಯಾಗಿರ್ತಾರೆ. ನೆಕ್ಸ್ಟು ಆಕಾರ ಗ್ರಂಥ ಯಾವುದು ಅಂದರೆ ಪೆರಿಯ ಪುರಾಣ ಅಂತಕ್ಕಂಥದ್ದು. ತೆಲುಗಿನಲ್ಲಿ ರಚನೆಯಾಗಿರ್ತಕ್ಕಂಥ ಪೆರಿಯ ಪುರಾಣ ಈ ಹರಿಹರನ ಕೃತಿಗಳಿಗೆ ಆಕಾರ ಗ್ರಂಥವಾಗಿದೆ ಅಂತ ಹೇಳ್ತಾ, ಕನ್ನಡದಲ್ಲಿ ರಗಳೆ ಕಾವ್ಯ ಪ್ರಕಾರವನ್ನು ಜೀವಂತಗೊಳಿಸಿದ, ಅಂದರೆ ಈ ರಗಳೆ ಅನ್ನೋದಕ್ಕೆ ಮೂಲ ಈ ಆಕಾರ ಗ್ರಂಥ ಯಾವುದು ಅಂದರೆ ಪೆರಿಯ ಪುರಾಣ. ಈ ರಗಳೆಯನ್ನು ಕಾನ್ಸೆಪ್ಟ್ ತೊಗೊಂಡಿರೋದೇ ಆ ಪೆರಿಯ ಪುರಾಣದಿಂದ ಅಂತ ಹೇಳಿ ಸ್ನೇಹಿತರೆ. ನೆಕ್ಸ್ಟು ಕನ್ನಡದಲ್ಲಿ ರಗಳೆ ಕಾವ್ಯ ಪ್ರಕಾರವನ್ನು ಜೀವಂತಗೊಳಿಸಿದ ಸುಪ್ರಸಿದ್ಧ ಕವಿ ಅಂದರೆ ರಗಳೆ ಅನ್ನೋದನ್ನು ಇಂದಿನ ಈತನಿಗಿಂತ ಇಂದಿನ ಕವಿಗಳು ಅಲ್ಪ ಸ್ವಲ್ಪ ಬಳಸಿದರು, ಆದರೆ ಅದನ್ನು ಪ್ರಮುಖವಾಗಿ ನೇ ಮುಂಗಟ್ಟಿಗೆ ತಂದಿರಲಿಲ್ಲ. ಆ ಒಂದು ಸಂದರ್ಭದಲ್ಲಿ ರಗಳೆಯನ್ನೇ ತನ್ನ ಕಾವ್ಯದ ಪ್ರಮುಖ ಪ್ರಕಾರವನ್ನಾಗಿ ಬಳಸ್ಕೊಂಡಂಥ ಕವಿ ಯಾರು ಅಂದರೆ ಹರಿಹರ. ಹಾಗಾಗಿ ಈತನನ್ನು ನಾವು ರಗಳೆಯ ಕವಿ ಅಂತಲೇ ಹೇಳಿ ಕರಿತೀವಿ. ಕನ್ನಡ ಸಾಹಿತ್ಯದ ನೂತನ ಯುಗ ಪ್ರವರ್ತಕ ಅಂತೇಳಿ ಕರಿತೀವಿ. ಯಾಕೆ ಅಂದರೆ ಈತ ಹಳೆಯ ಮಾರ್ಗಶೈಲಿಯನ್ನು ಬಿಟ್ಟು ಏನು ಮಾಡ್ತಾರೆ, ಹೊಸ ಶೈಲಿಯಾಗಿರ್ತಕ್ಕಂಥ ರಗಳೆಗೆ ಅಸ್ಥಿಭಾರವನ್ನು ಹಾಕ್ತಾರೆ. ಹಾಗಾಗಿ ಈತನನ್ನು ನೂತನ ಯುಗ ಪ್ರವರ್ತಕ ಅಂತೇಳಿ ಕೂಡ ಕರಿತೀವಿ. ಪಂಪ ಮೊಟ್ಟ ಮೊದಲಿಗೆ ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣಗಳಲ್ಲಿ ರಗಳೆಯನ್ನು ಬಳಸಿದ್ದಾರೆ. ಆದರೂ ಕೂಡ ಅಲ್ಪ ಸ್ವಲ್ಪ ಅಂದರೆ ಅದರ ಸೊಬಗನ್ನು ಹೆಚ್ಚಿಸೋದಕ್ಕೋಸ್ಕರ ರಗಳೆಯನ್ನು ಬಳಸ್ಕೊಂಡಿದ್ದಾರೆ. ಆದರೆ ಈ ಹರಿಹರನಿಗೆ ಆ ರೀತಿ ಬಂಧನದ ಬೇಕಾಗಿರಲ್ಲ, ಇಷ್ಟೇ ಸಾಲುಗಳಿರಬೇಕಾಗುತ್ತೆ, ಷಟ್ಪದಿಗಳು ಆರು ಸಾಲುಗಳು, ಕಂದಪದ್ಯ ನಾಲ್ಕು ಸಾಲುಗಳು, ಈ ರೀತಿ ಬಂಧನ ಬೇಕಾಗಿರಲ್ಲ. ನಿರರ್ಗಳವಾಗಿ ಕಾವ್ಯವನ್ನು ರಚನೆ ಮಾಡಬೇಕಾಗಿರುತ್ತೆ. ಆ ಒಂದು ನಿಟ್ಟಿನಲ್ಲಿ ಈತ ರಗಳೆಯನ್ನು ಆಯ್ಕೆ ಮಾಡ್ಕೊಳ್ತಾರೆ. ಹೇಗೆ ರಾಘವಾಂಕ ಷಟ್ಪದಿಯನ್ನು ಆಯ್ಕೆ ಮಾಡ್ಕೊಳ್ತಾರೋ ಹರಿಹರ ಏನು ಮಾಡ್ತಾರೆ, ಇಲ್ಲಿ ರಗಳೆಯನ್ನು ಆಯ್ಕೆ ಮಾಡಿಕೊಂಡು ನೀಲಾಜಲವಾಗಿ ತನ್ನ ಮನೋ ಇಚ್ಛೆಯಲ್ಲಿ ಏನು ಮಾಡ್ತಾರೆ, ಕಾವ್ಯವನ್ನು ಬರೋ ಬರೆಯುವಂಥ ಪ್ರಯತ್ನವನ್ನು ಮಾಡ್ತಾರೆ ಅಂತ ಹೇಳ್ತಾ ಸ್ನೇಹಿತರೆ. ಇವರನ್ನು ರಗಳೆ ಕವಿ ಅಂತೇಳಿ ಕರೀತಾರೆ, ನಿಮಗೆ ಗೊತ್ತಿದೆ. ಜೊತೆಗೆ ಇವರದ್ದು ನಡುಗನ್ನಡ ಕವಿಯಾಗಿರ್ತಾರೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ರಾಘವಾಂಕ, ಹರಿಹರ ಇವರೆಲ್ಲರೂ ಕೂಡ ನಡುಗನ್ನಡದ ಕವಿಗಳಾಗಿರ್ತಾರೆ. ಈ ಪಾಯಿಂಟ್ ಕೂಡ ನಿಮ್ಮ ಮನನದಲ್ಲಿ ಇರಲಿ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಹಳಗನ್ನಡದ ಭಾಷೆಯಲ್ಲಿ ಪ್ರಾಸದ ಬಗ್ಗೆ ಇದ್ದ ಮೂರು ಬಗೆಯ ಲಕಾರಗಳಿಗೆ ಬದಲಾಗಿ, ನೋಡಿ ಈ ಪಾಯಿಂಟನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದ್ರ ಮೇಲೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಈ ರಳ ಕುಳಗಳು ಯಾವಾಗ ಬಿಟ್ಟು ಹೋದ, ಈ ಹಳೆ ರಳ ಹಳಗನ್ನಡದ ರಳ ಮತ್ತು ರಾ ಮತ್ತು ಳಗಳು ಯಾವಾಗ ಬಿಟ್ಟೋದ ಅಂತ ಹೇಳಿ ಕೇಳ್ತಾರೆ. ನಡುಗನ್ನಡದಲ್ಲಿ ಬಿಟ್ಟೋಗಿರುತ್ತೆ. ಈ ನಡುಗನ್ನಡದಲ್ಲಿ ಯಾರು ಇದನ್ನು ಬಿಟ್ಟು ಕಾವ್ಯವನ್ನು ರಚನೆ ಮಾಡಿದ್ರು ಮೊಟ್ಟ ಮೊದಲಿಗೆ ಅಂತಂದರೆ, ಈ ಲಾಕಾರದ ಬದಲಾಗಿ ಒಂದನ್ನೇ ರೂಢಿಸುವ ದಿಟ್ಟತನವನ್ನು ತೋರಿದಂಥ ಕವಿ ಯಾರು ಅಂದರೆ ಹರಿಹರ. ಈ ರಳ ಕುಳ ಕ್ಷಳಗಳನ್ನು, ಈ ರಳ ಕುಳ ಕ್ಷಳ ಅಂತೇಳಿ ಕರಿತೀವಿ. ಈ ರಳ ಕುಳ ಕ್ಷಳಗಳನ್ನು ಬಿಟ್ಟು ಕಾವ್ಯವನ್ನು ರಚನೆ ಮಾಡುವಂಥ ಸಾಹಸಕ್ಕೆ ಕೈ ಕೈ ಹಾಕಿದಂಥವ್ರು ಯಾರು ಅಂದರೆ ಹರಿಹರ. ಇದಕ್ಕಿಂತ ಮುಂಚಿನವರು ಈ ರಾ ಮತ್ತು ಈ ಲಾಗಳನ್ನು ಬಿಡೋದಕ್ಕೆ ರೆಡಿನೇ ಇರಲ್ಲ, ಹೇಗಿದ್ದೋ ಯಥಾವತ್ತಾಗಿ ಅದನ್ನೇ ಮುಂದುವರ್ಸ್ಕೊಂಡು ಬರುವಂಥ ಪ್ರಯತ್ನ ಮಾಡ್ತಾಯಿದ್ರು. ಆದರೆ ಅದನ್ನು ಬಿಟ್ಟು ಕಾವ್ಯವನ್ನು ರಚನೆ ಮಾಡುವಂಥ ದಿಟ್ಟತನವನ್ನು ತೋರಿದಂಥವ್ರು ಹರಿಹರ ಅಂತ ಹೇಳ್ಬೋದು. ಹಾಗಾಗಿ ಈ ಪಾಯಿಂಟನ್ನು ನೆನಪಿಟ್ಕೊಳ್ಳಿ. ನಡುಗನ್ನಡದಲ್ಲಿ ಅಕ್ಷರಗಳು ಬಿಟ್ಟು ಹೋಗ್ತವೆ ಕಾವ್ಯ ರಚನೆಯಲ್ಲಿ, ಮಾಡಿದಂಥವನು ಹರಿಹರ. ನೆಕ್ಸ್ಟು, ಕನ್ನಡ ಸಾಹಿತ್ಯದಲ್ಲಿ ಪ್ರಧಾನವಾಗಿದ್ದ ಚಂಪು ಪರಂಪರೆಯನ್ನು, ಚಂಪು ಅಂದರೆ ಗೊತ್ತು ನಿಮಗೆ, ಗದ್ಯ ಮತ್ತು ಪದ್ಯ ಮಿಶ್ರಿತವಾದಂಥ ಕಾವ್ಯಗಳು. ಈ ಚಂಪು ಪರಂಪರೆಯನ್ನು ಹಿಂದೆ ಸರಿಸಿ ಬಿಟ್ಟು ರಗಳೆಗಳಲ್ಲಿ ಕಾವ್ಯವನ್ನು ರಚಿಸುವ ಹೊಸ ಸಂಪ್ರದಾಯಕ್ಕೆ ಅಸ್ಥಿಭಾರವನ್ನು ಹಾಕಿದವರು ಯಾರು ಅಂತಲೂ ಕೂಡ ಪ್ರಶ್ನೆಯನ್ನು ಕೇಳ್ತಾರೆ. ಈ ಅಸ್ಥಿಭಾರವನ್ನು ಹಾಕಿದಂಥವ್ರು ಯಾರು ಅಂತಂದರೆ ಹರಿಹರ ಸ್ನೇಹಿತರೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಚಂಪು ಪರಂಪರೆಯನ್ನು ಬಿಟ್ಟು ಹೊಸ ಕಾವ್ಯ ಪರಂಪರೆಗೆ ಅಸ್ಥಿಭಾರ ಹಾಕ್ತಂಥವ್ರು ಹರಿಹರ. ಅದೇ ಥರ ತನ್ನ ಮಾವನ ರೀತಿಯಲ್ಲೇ ಹೊಸ ಕಾವ್ಯ ಪ್ರಯೋಗಕ್ಕೆ ಹೆಜ್ಜೆಯನ್ನಿಟ್ಟಂಥವನು ರಾಘವಾಂಕ ಷಟ್ಪದಿನಲ್ಲಿ ಕಾವ್ಯವನ್ನು ರಚನೆ ಮಾಡೋ ಪ್ರಯತ್ನವನ್ನು ಮಾಡ್ತಾರೆ. ಹಾಗಾಗಿ ಇವರಿಬ್ಬರನ್ನು ಕೂಡ ನೆನ್ಪಿಟ್ಕೊಳ್ಳಿ. ಈತನ ಒಟ್ಟು ಸುಮಾರು ನೂರ ಇಪ್ಪತ್ತು ರಗಳೆಗಳನ್ನು ರಚಿಸಿದ್ದಾನೆ ಅಂತೇಳಿ ನಂಬಲಾಗಿದೆ ಅಂತ ಹೇಳ್ತಾರೆ. ಸುಮಾರು ನೂರ ಇಪ್ಪತ್ತು ರಗಳೆ ಕಾವ್ಯಗಳನ್ನು ಇವರು ರಚನೆಯನ್ನು ಮಾಡಿದ್ದಾರೆ. ಚಂಪುವಿನ ಪರಂಪರೆಯನ್ನು ಬಿಟ್ಟು ರಗಳೆಗಳಲ್ಲಿ ಕಾವ್ಯ ರಚಿಸುವ ಹೊಸ ಸಂಪ್ರದಾಯಕ್ಕೆ ಅಸ್ಥಿಭಾರವನ್ನು ಹಾಕ್ದಂಥವ್ರು ಇವರೇ ಅಂತೇಳಿ ಆಲ್ರೆಡಿ ರಿಪೀಟ್ ಆಯ್ತು ಪಾಯಿಂಟ್, ಅದು ತೊಂದರೆ ಇಲ್ಲ. ಹೊಸ ಕಾವ್ಯ ಪರಂಪರೆಯನ್ನು ನಿರ್ಮಿಸಿ ಅನೇಕ ಕೃತಿಗಳನ್ನು ರಚಿಸಿ ಭಕ್ತ ಕವಿ ಅಂತೇಳಿ ಈತ ಹೆಸರನ್ನು ಪಡ್ಕೊಂಡಿದ್ದಾರೆ. ಜೊತೆಗೆ ಈತನು ಅಲ್ಲಮ ಪ್ರಭುವಿನ ಚರಿತ್ರೆಯನ್ನು ಮೊಟ್ಟ ಮೊದಲು ಬರೆದವನಾಗಿದ್ದು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ವಿಶಿಷ್ಟ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಸ್ನೇಹಿತರೆ, ಹಳಗನ್ನಡ ಹಳಗನ್ನಡ ಆದಮೇಲೆ ನಮಗೆ ಹನ್ನೆರಡನೇ ಶತಮಾನದಲ್ಲಿ ಬಂದಂಥದ್ದು ವಚನ ಸಾಹಿತ್ಯ. ವಚನ ಸಾಹಿತ್ಯದಲ್ಲಿ ಬಂದಂಥ ವಚನಕಾರರ ಬಗ್ಗೆನೇ ಇವರು ಸಾಕಷ್ಟು ರಗಳೆಗಳನ್ನ ಬರೀತಾ ಹೋಗ್ತಾರೆ.
ಆ ವಚನ ಸಾಹಿತ್ಯ ಬಿಟ್ಟರೆ ಮತ್ತೊಂದು ವಿಶಿಷ್ಟ ಪ್ರಕಾರದ ಸಾಹಿತ್ಯ ಯಾವುದು ಅಂದರೆ ಈ ರಗಳೆ ಸಾಹಿತ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಇವರು ಅಲ್ಲಮ ಪ್ರಭುವಿನ ಚರಿತ್ರೆಯನ್ನು ಕೂಡ ಮೊಟ್ಟ ಮೊದಲು ಕನ್ನಡ ಸಾಹಿತ್ಯದಲ್ಲಿ ಬರೆಯುವಂಥ ಪ್ರಯತ್ನವನ್ನು ಮಾಡ್ತಾರೆ ಅಂತ ಹೇಳ್ತಾ, ನೆಕ್ಸ್ಟು ಹರಿಹರ ಕಂದಪದ್ಯವನ್ನು ಕುರಿತು ಈ ಮಾತನ್ನು ಹೇಳಿದ್ದಾರೆ. ಇದನ್ನು ಕೂಡ ಸಾಕಷ್ಟು ಪರೀಕ್ಷೆಗಳಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಕಂದಂಗಳ್ ಅಮೃತ ಲತಿಕಾ ಕಂದಂಗಳ್ ಅಂತ ಹೇಳಿ ಕರೀತಾರೆ. ಅಂದರೆ ಕಂದಪದ್ಯ ಎಷ್ಟೊಂದು ವಿಶಿಷ್ಟವಾಗಿದೆ ಮತ್ತು ಅದರ ಒಂದು ಸೊಬಗನ್ನು ನೋಡಿ ಆ ಕಂದಪದ್ಯದ ಒಂದು ವಿಶಿಷ್ಟತೆಯನ್ನು ಮನಗೊಂಡಂಥ ಹರಿಹರ ಈ ಹೇಳಿಕೆಯನ್ನು ಹೇಳಿದ್ದಾರೆ. ಕಂದಂಗಳ್ ಅಮೃತ ಲತಿಕಾ ಕಂದಂಗಳ್ ಅಂತೇಳಿ ಈ ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ. ಸಾಕಷ್ಟು ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಮತ್ತೊಮ್ಮೆ ಇದನ್ನು ಹೇಳಿದಂಥವ್ರು ಯಾರು ಅಂದರೆ ಹರಿಹರ ಕಂದಪದ್ಯವನ್ನು ಕುರಿತು ಸ್ನೇಹಿತರೆ. ನೆಕ್ಸ್ಟು ಮುಂದೆ ಹೋಗೋಣ. ಕಾವ್ಯಗಳು, ಏನೆಲ್ಲ ಕಾವ್ಯಗಳನ್ನ ರಚನೆ ಮಾಡಿದ್ದಾರೆ ಅಂತೇಳಿ. ಗಿರಿಜಾ ಕಲ್ಯಾಣ, ಗಿರಿಜಾ ಕಲ್ಯಾಣ ಅಂತಕ್ಕಂಥದ್ದು ತುಂಬ ಅಮೋಘವಾಗಿರ್ತಕ್ಕಂಥ ಕೃತಿಯಾಗಿದೆ. ಇದನ್ನು ಇವರು ರಗಳಿನಲ್ಲಿ ರಚನೆ ಮಾಡಿಲ್ಲ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಹರಿಹರನ ಗಿರಿಜಾ ಕಲ್ಯಾಣ ಓಕೆ, ಆದರೆ ಅದನ್ನು ಅವರು ರಗಳಿನಲ್ಲಿ ರಚನೆ ಮಾಡಿಲ್ಲ, ಚಂಪು ಕಾವ್ಯದಲ್ಲಿ ಈ ಕೃತಿಯನ್ನು ರಚನೆಯನ್ನು ಮಾಡಿದ್ದಾರೆ. ಈ ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ. ಹರಿಹರನ ಗಿರಿಜಾ ಕಲ್ಯಾಣವು ಚಂಪು ಕೃತಿಯಾಗಿದೆ. ಈ ಕಾವ್ಯದ ನಾಯಕಿ ಗಿರಿಜೆ, ಈಕೆಯ ಬಾಳ ಕತೆ ಈ ಕೃತಿಯಲ್ಲಿದೆ. ಈ ಈ ಗಿರಿಜಾ ಕಲ್ಯಾಣವನ್ನು ಕುರಿತು ಮತ್ತೊಂದು ವಾಕ್ಯವನ್ನು ಹೇಳಿದ್ದಾರೆ. ಕಾವ್ಯಂ ನವರಸ ಸೇವ್ಯಂ ವಸತಿದು ಪಾವನವಿದು ಅಂತೇಳಿ. ಈ ವಾಕ್ಯವನ್ನು ಯಾವ ಕಾವ್ಯವನ್ನು ಕುರಿತು ಹರಿಹರ ಹೇಳಿದ್ದಾರೆ ಅಂತಲೂ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ವಾಕ್ಯವನ್ನು ಹೇಳಿರ್ತಕ್ಕಂಥದ್ದವರು ಗಿರಿಜಾ ಕಲ್ಯಾಣವನ್ನು ಕುರಿತು. ಈ ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ. ಗಿರಿಜಾ ಕಲ್ಯಾಣ ಬಂದು ಚಂಪು ಕೃತಿ. ಕಾವ್ಯಂ ನವರಸ ಸೇವ್ಯಂ ವಸತಿದು ಪಾವನವಿದು ಅಂತ ಹೇಳಿರ್ತಕ್ಕಂಥ ವಾಕ್ಯ ಗಿರಿಜಾ ಕಲ್ಯಾಣವನ್ನು ಕುರಿತು. ಇದಾದಮೇಲೆ ಇವರು ಪಂಪಾಶತಕ ಅಂತ ವೃತ್ತ ಛಂದಸ್ಸನ್ನು ರಚನೆ ಮಾಡಿದ್ದಾರೆ. ರಕ್ಷಾಶತಕ ಅಂತೇಳಿ ಅದು ಕೂಡ ವೃತ್ತ ಛಂದಸ್ಸು. ಮುಡಿಗೆಯ ಅಷ್ಟಕ ಅಂತಕ್ಕಂಥದ್ದು ವೃತ್ತ ಛಂದಸ್ಸು. ಜೊತೆಗೆ ಶಿವಶರಣರ ರಗಳೆಗಳು ಅಂತೇಳಿ ಶಿವಶರಣರನ್ನು ಕುರಿತು ಅರವತ್ತ್ಮೂರು ಶಿವಶರಣರ ರಗಳೆಗಳನ್ನ ರಚನೆಯನ್ನು ಮಾಡಿದ್ದಾರೆ. ಇದು ಈ ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ. ಜೊತೆಗೆ ಇವ್ರ ಕೃತಿ ನೆನ್ಪಿಟ್ಕೊಳ್ಳಿ. ಗಿರಿಜಾ ಕಲ್ಯಾಣ, ಪಂಪಾಶತಕ, ರಕ್ಷಾಶತಕ, ಮುಡಿಗೆಯ ಅಷ್ಟಕ, ಇಷ್ಟು ಕೃತಿಗಳು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇವುಗಳ ಮೇಲೆ ಪ್ರಶ್ನೆನ ಹೆಚ್ಚು ಹೆಚ್ಚು ಮುಂದೆ ಕೇಳಿದ್ದಾರೆ. ಮುಂದಿನ ಭಾಗದಲ್ಲಿ ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ನೋಡುವಂಥ ಸಂದರ್ಭದಲ್ಲಿ ಈ ಪಾಯಿಂಟ್ಗಳು ಬರ್ತವೆ, ಚೆನ್ನಾಗಿ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ, ಇದಾದಮೇಲೆ ಗಿರಿಜಾ ಕಲ್ಯಾಣದ ಬಗ್ಗೆ ನೋಡ್ತಾ ಹೋಗೋದಾದರೆ, ದಾಕ್ಷಾಯಿಣಿಯನ್ನು ಮದುವೆ ಆಗಿರ್ತಾರೆ ಈಶ್ವರ ಶಿವ. ಒಂದು ಸಂದರ್ಭದಲ್ಲಿ ದಕ್ಷ ಮಹಾರಾಜ ಏನು ಮಾಡ್ತಾನೆ, ಯಾಗವನ್ನು ಮಾಡುವಂಥ ಸಂದರ್ಭದಲ್ಲಿ ಊರಿನವ್ರನ್ನೆಲ್ಲರನ್ನೂ ಕರೆದಿರ್ತಾನೆ. ಆದರೆ ತನ್ನ ಮಗಳಾದಂಥ ದಾಕ್ಷಾಯಿಣಿಯನ್ನು ಮತ್ತು ಶಿವನನ್ನು ಕರೆದಿರೋದಿಲ್ಲ. ದಾಕ್ಷಾಯಿಣಿ ಶಿವನಲ್ಲಿ ಬೇಡಿಕೆ ಇಡ್ತಾಳೆ, ಬನ್ನಿ ನಮ್ಮ ತಂದೆಯವರು ಯಜ್ಞವನ್ನು ಮಾಡ್ತಾ ಇದ್ದಾರಂತೆ, ಹೋಗೋಣ ಅಂತೇಳಿ. ಶಿವ ನಾನು ಕರೀದಲ್ಲೇ ಇರೋರ ಮನೆಗೆ ಬರೋದಿಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ದಾಕ್ಷಾಯಿಣಿ ತನ್ನ ತವರು ಮನೆಗೆ ಹೋಗೋದಕ್ಕೆ ಯಾರ ಒಂದು ಪರ್ಮಿಷನ್ನು ಅಥವಾ ಒಂದು ಕರೆಯೋಲೆ ಬೇಕಾಗಿರೋದಿಲ್ಲ, ಹೋಗ್ತೀನಿ ಅಂತೇಳಿ ದಾಕ್ಷಾಯಿಣಿ ತಂದೆ ನಡೆಸ್ತಾ ಇದ್ದಂಥ ಯಜ್ಞಕ್ಕೆ ಹೋಗ್ತಾಳೆ. ಆದರೆ ಅಲ್ಲಿ ಇವ್ರನ್ನ ಉದ್ದೇಶಪೂರ್ವಕವಾಗಿ ಅವಮಾನ ಮಾಡಬೇಕು ಅಂತಲೇ ದಕ್ಷ ಮಹಾರಾಜ ಏನು ಮಾಡಿರ್ತಾನೆ, ಇವ್ರನ್ನ ಇನ್ವೈಟ್ ಮಾಡಿರೋದಿಲ್ಲ. ಇದು ತಿಳಿದಲೇ ಹೋದಂಥ ದಾಕ್ಷಾಯಿಣಿಗೆ ಏನಾಗುತ್ತೆ ಅಂದರೆ ಅವಮಾನ ಆಗುತ್ತೆ. ತನ್ನ ಗಂಡನನ್ನು ಏನು ಮಾಡ್ತಾರೆ ಅಂದರೆ ಶಿವನನ್ನು ತುಂಬ ನಿಂದಿಸಿ ಅವಮಾನಿಸಿ ಮಾತನಾಡ್ತಾನೆ ದಕ್ಷ ಮಹಾರಾಜ. ಆ ಸಂದರ್ಭದಲ್ಲಿ ಅವಮಾನಿತಳಾದಂಥ ದಾಕ್ಷಾಯಿಣಿ ಏನು ಮಾಡ್ತಾಳೆ, ಆ ಅಗ್ನಿಕುಂಡದಲ್ಲಿ ಬಿದ್ದು ಹೋಗ್ತಾರೆ. ಆ ಬಿದ್ದಂಥ ಸಂದರ್ಭದಲ್ಲಿ ಶಿವ ಏನಾಗ್ತಾನೆ, ಮನಸ್ಸನ್ನೊಂದು ಹೋಗಿ ತಪಸ್ಸಿಗೆ ಕೂತ್ಕೊಂಡ್ಬಿಡ್ತಾನೆ. ಈ ಕಡೆ ದಾಕ್ಷಾಯಿಣಿ ಏನಾಗ್ತಾಳೆ, ಪರ್ವತರಾಜ ಮತ್ತು ಮೇದಿನಿಯರ ಮಗಳಾಗಿ ಗಿರಿಜೆಯಾಗಿ ಜನಿಸ್ತಾಳೆ. ಆನಂತರ ಈ ಕಡೆ ತಪಸ್ಸಿಗೆ ಕೂತಿದ್ದಂಥ ಶಿವನನ್ನು ಒಲಿಸ್ಕೊಳ್ಳೋದಕ್ಕೆ ಗಿರಿಜೆ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾಳೆ, ಆದರೂ ಕೂಡ ಆಗಿರೋದಿಲ್ಲ. ಅದಾದ ನಂತರ ಆ ಮನ್ಮಥನ ಸಹಾಯವನ್ನು ಕೇಳ್ಕೊಳ್ತಾರೆ. ಮನ್ಮಥ ಏನು ಮಾಡ್ತಾನೆ, ಬಂದು ಶಿವನನ್ನು ತನ್ನ ಮನ್ಮಥ ಬಾಣಗಳನ್ನ ಬಿಟ್ಟು ಎಚ್ಚರಿಸುವಂಥ ಪ್ರಯತ್ನವನ್ನು ಮಾಡ್ತಾನೆ. ಆ ಒಂದು ಸಂದರ್ಭದಲ್ಲಿ ಕೋಪ ಕೋಪಿತಗೊಂಡಂತಹ ನನ್ನ ತಪಸ್ಸಿಗೆ ಭಂಗ ಮಾಡಿದಂತಹ ಭಂಗ ಮಾಡಿದವರು ಯಾರು ಅಂತೇಳಿ ಕೋಪಗೊಂಡಂಥ ಶಿವ ತನ್ನ ಮೂರನೇ ಕಣ್ಣನ್ನು ತೆಗೆದು ಮನ್ಮಥನನ್ನು ಸುಟ್ಟು ಬೂದಿ ಮಾಡ್ದ ಅಂತ ಹೇಳ್ತೀವಲ್ಲ, ಆ ಒಂದು ಕತೆ ಬರುತ್ತೆ. ಇಲ್ಲಿ ತಾರಕಾಸುರ ಅಂತಕ್ಕಂಥ ಒಂದು ಪಾತ್ರ ಕೂಡ ಬರುತ್ತೆ. ತಾರಕಾಸುರ ತಪಸ್ಸನ್ನು ಮಾಡಿ ಏನು ಮಾಡ್ತಾನೆ, ಬ್ರಹ್ಮನಿಂದ ವರವನ್ನು ಪಡಿತಾನೆ. ಶಿವನ ಶಿವನ ಮಗನಿಂದ ನನಗೆ ಸಾವು ಬರಲಿ ಅಂತ ಹೇಳ್ಬಿಟ್ಟು. ಅವನ ಲೆಕ್ಕಾಚಾರ ಏನಾಗಿರುತ್ತೆ, ಶಿವ ಹೆಂಗಿರು ತಪಸ್ಸಿಗೆ ಕೂತ್ಬಿಟ್ಟಿದ್ದಾನೆ, ಅವನಿಗೆ ಮಕ್ ಮಕ್ಕಳಾಗೋದಿಲ್ಲ ಇನ್ನು, ಅವನ ಮ ಆತನ ಮಗ ಬಂದು ನನ್ನನ್ನು ಕೊಲ್ಲೋದಿಲ್ಲ, ಹಾಗಾಗಿ ನಾನು ಅಮರನಾಗ್ತೀನಿ ಅಂತ ಒಂದು ಕಾರಣದಲ್ಲಿ ಏನಾಗ್ತಾನೆ ತಾರಕಾಸುರ ಆ ರೀತಿ ಪ್ರಶ್ನೆಯನ್ನು ಕೇಳಿರ್ತಾನೆ. ಈ ತಾರಕಾಸುರನ ಸಂಹಾರ ಮಾಡೋದಕ್ಕೆ ಶಿವನನ್ನು ಎಚ್ಚರಿಸಬೇಕಾಗಿರುತ್ತೆ. ಶಿವನನ್ನು ಎಚ್ಚರಿಸೋದಕ್ಕೆ ಮನ್ಮಥನನ್ನು ಬಿಡ್ತಾರೆ, ಮನ್ಮಥನನ್ನು ಸುಟ್ಟು ಬೂದಿ ಮಾಡ್ತಾರೆ. ಆಗ ಶಿವ ಮತ್ತು ಗಿರಿಜೆಗೆ ಮಕ್ಕಳಾಗುತ್ತೆ ಅನ್ನೋದು ಈ ರೀತಿ ಗಿರಿಜಾ ಕಲ್ಯಾಣ ಅಂದರೆ ಮದುವೆ ಆಗುತ್ತೆ ಅನ್ನೋ ವಿಚಾರದಲ್ಲಿ ಗಿರಿಜಾ ಕಲ್ಯಾಣ ಅಂತಕ್ಕಂಥ ಒಂದು ಕೃತಿ ಅತ್ಯಂತ ಅಮೋಘವಾಗಿ ಮೂಡಿ ಬಂದಿದೆ. ಅದರಲ್ಲಿ ಸಾಕಷ್ಟು ವಿಚಾರಗಳಿದೆ, ಹೆಚ್ಚಿನ ಮಾಹಿತಿಯನ್ನು ನೋಡಿ ತಿಳ್ಕೊಳ್ಳಿ ಅಂತ ಹೇಳ್ತಾ, ಇದಾದಮೇಲೆ ಈ ಅರವತ್ತ್ಮೂರು ಶಿವಶರಣರ ರಗಳೆಗಳಿದಾವಲ್ಲ ಅವನು ಕೂಡ ನೋಡ್ತಾ ಹೋಗೋಣ ಬನ್ನಿ. ಯಾವ ಯಾವ ರಗಳೆಗಳಿದ್ದಾವೆ ಅಂತ ಅರವತ್ತ್ಮೂರು ಹೇಳೋ ಪ್ರಯತ್ನ ಇಲ್ಲ, ಕೆಲವೊಂದಷ್ಟೇ. ಬಸವರಾಜ ದೇವರಗಳೆ, ದೇವರ ರಗಳೆ ಇದನ್ನು ಕೂಡ ಹಿಂದೆ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ನಂಬಿಯಣ್ಣನ ರಗಳೆ ಇದನ್ನು ಕೂಡ ಕೇಳಿದ್ದಾರೆ, ಇದು ಉತ್ಸಾಹ ರಗಳೆಯಲ್ಲಿ ರಚನೆಯಾಗಿರ್ತಕ್ಕಂಥದ್ದು. ತಿರು ನೀಲಕಂಠ ದೇವರ ರಗಳೆ, ಮಹಾದೇವಿ ಯಕ್ಕನ ರಗಳೆ, ಪ್ರಭುದೇವರ ರಗಳೆ, ಕುಂಬಾರ ಗುಂಡಯ್ಯನ ರಗಳೆ, ನೆಕ್ಸ್ಟ್ ಮಾದರ ಚೆನ್ನಯ್ಯನ ರಗಳೆ, ಇಳೆಯಾಂಡ ಗುಡಿಮಾರನ ರಗಳೆ, ರೇವಣ ಸಿದ್ದೇಶ್ವರ ರಗಳೆ, ಮಳೆಯರಾಜ ಶರಣರ ಮಹಾತ್ಮೆ, ಆದಯ್ಯನ ರಗಳೆ, ವಾಗೀಶ ದೇವರ ರಗಳೆ, ಹೀಗೆ ಒಂದಷ್ಟು ಶಿವಶರಣರನ್ನ ಕುರಿತು ಏನು ಮಾಡಿದ್ದಾರೆ ರಗಳೆಗಳನ್ನ ರಚನೆ ಮಾಡಿರ್ತಕ್ಕಂಥ ಕವಿ ಯಾರು ಅಂತಂದರೆ ಹರಿಹರ ಅಂತ ಹೇಳಿ ಸ್ನೇಹಿತರೆ. ಇಷ್ಟನ್ನು ಕೂಡ ನೆನ್ಪಿಟ್ಕೊಳ್ಳಿ. ಶಿವಶರಣರ ರಗಳೆಗಳು ಜೊತೆಗೆ ಯಾವ್ಯಾವು ಅಂತ ಕೇಳ್ತಾರೆ. ಈ ರಗಳೆಯನ್ನು ರಚನೆ ಮಾಡಿರೋದು ರಗಳೆ ಅಂತಿದ್ದಂಗೆ ನಿಮ್ಗೆ ಈಸಿಯಾಗಿ ಗುರುತಿಸ್ಬಿಡ್ತೀರಿ ಹರಿಹರ ಅಂತೇಳಿ. ಅದ್ರ ಜೊತೆಗೆ ಈ ಪಂಪಾಶತಕ, ರಕ್ಷಾಶತಕ, ಮುಡಿಗೆಯ ಅಷ್ಟಕ, ಶಿವಶರಣರ ರಗಳೆಗಳು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಈ ಇಂದಿನ ಪರೀಕ್ಷೆಗಳಲ್ಲಿ ಹರಿಹರನ ಮೇಲೆ, ಆತನ ಕೃತಿಗಳ ಮೇಲೆ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ ನೋಡ್ತಾ ಹೋಗೋದಾದರೆ, ರಗಳೆಯ ಕವಿ ಎಂದು ಪ್ರಸಿದ್ಧರಾದವರು ಯಾರು ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ ರಾಘವಾಂಕ, ಬಸವಣ್ಣ, ಲಕ್ಷ್ಮೀಶ, ಹರಿಹರ ಅಂತಕ್ಕಂಥದ್ದು. ಇಲ್ಲಿ ಹರಿಹರ ನಿಮಗೆ ಗೊತ್ತೇ ಇದೆ, ರಗಳೆಯ ಕವಿ ಹರಿಹರ. ಹರಿಹರನ ಗಿರಿಜಾ ಕಲ್ಯಾಣವೂ ಒಂದು ನೋಡಿ ಬಂತು ಪ್ರಶ್ನೆ. ನಾವು ಹರಿಹರನ ಗಿರಿಜಾ ಕಲ್ಯಾಣ ರಗಳೆ ಅಂತ ಹಾಕ್ಬಿಡ್ತೀವಿ, ಖಂಡಿತ ತಪ್ಪು ಮಾಡೋಕೆ ಹೋಗಬಾರ್ದು. ಅದು ಒಂದು ಚಂಪು ಕಾವ್ಯ ಆಗಿದೆ. ಚಂಪು ಅಂದರೆ ಗೊತ್ತು, ಗದ್ಯ ಮತ್ತು ಪದ್ಯ ಎರಡನ್ನೂ ಒಳಗೊಂಡಂತಹ ಕಾವ್ಯ ಆಗಿರುತ್ತೆ. ಕಾವ್ಯಂ ತಾನಿದು ನವರಸ ಸೇವ್ಯಂ ಎಂದು ಹೊಗಳಿರುವ ಕಾವ್ಯ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಗಿರಿಜಾ ಕಲ್ಯಾಣದಲ್ಲಿ ಹರಿಹರ ಆ ಕಾವ್ಯವನ್ನು ಕುರಿತು ಹೊಗಳಿರ್ತಕ್ಕಂಥ ಒಂದು ಹೇಳಿಕೆಯಾಗಿರುತ್ತೆ, ನೆನ್ಪಿಟ್ಕೊಳ್ಳಿ. ಇದು ಹರಿಹರನ ಶತಕ ಕೃತಿಯಾಗಿದೆ, ರಕ್ಷಾ ಶತಕ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಪಂಪ ಶತಕವನ್ನು ಬರೆದ ಕವಿ ಯಾರು ಅಂದರೆ ಹರಿಹರ. ನೋಡಿ, ಕೃತಿಯನ್ನು ಕೊಟ್ಟು ಕೂಡ ಕರ್ತೃವನ್ನು ಕೇಳ್ತಾರೆ ಅಥವಾ ಕರ್ತೃ ಕೊಟ್ಟು ಕೃತಿಯನ್ನು ಕೇಳ್ತಾರೆ. ಹರಿಹರನ ರಗಳೆಯಲ್ಲಿರುವ ಪ್ರಕಾರಗಳು ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಲಲಿತ ರಗಳೆ, ಮಂದಾನಿಲ ರಗಳೆ, ಉತ್ಸಾಹ ರಗಳೆ. ಈ ಲಲಿತ ರಗಳೆ, ಮಂದಾನಿಲ ರಗಳೆ, ಉತ್ಸಾಹ ರಗಳೆ ಏನು ಅಂತೇಳಿ ಆಲ್ರೆಡಿ ರಗಳೆ ಅನ್ನೋ ಟಾಪಿಕಲ್ಲಿ ತುಂಬ ಸವಿಸ್ತಾರವಾಗಿ ನಿಮ್ಗೆ ಅರ್ಥ ಆಗೋ ಥರ ವಿವರಿಸಿದ್ದೀವಿ ಸ್ನೇಹಿತರೆ. Ananthagnanadhare ರಗಳೆ ಅಂತ ಟಾಪಿಕನ್ನು ತೆಗೆದ್ರೆ ನಿಮಗೆ ಪೂರ್ಣ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಮುಡಿಗೆಯ ಅಷ್ಟಕ ಕೃತಿಯ ಕರ್ತೃ ಯಾರು ಅಂತಂದರೆ ಹರಿಹರ ಅಂತೇಳಿ ಆಲ್ರೆಡಿ ಹೇಳಿದ್ದೀವಿ ಒಂದಷ್ಟು ಕೃತಿಗಳನ್ನ ನೆನ್ಪಿಟ್ಕೊಳ್ಳೋ ವಿಚಾರದಲ್ಲಿ. ಇವಿಷ್ಟು ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಮುಂದೆ ಇನ್ನೊಂದಷ್ಟು ಪ್ರಶ್ನೆಗಳಿದ್ದಾವೆ, ನೋಡ್ತಾ ಹೋಗೋಣ ಬನ್ನಿ. ಹರಿಹರನ ಪುರಾತನ ರಗಳೆಗಳಿಗೆ ಆಕಾರವಾದ ಗ್ರಂಥ ಯಾವುದು ಅಂದರೆ ಹರಿ ಅಂದರೆ ಹರಿಹರನ ರಗಳೆಗಳಿಗೆ ಆಕಾರ ಗ್ರಂಥ ಯಾವುದು ಅಂದರೆ ಪೆರಿವ ಪುರಾಣ ಅಂತಕ್ಕಂಥದ್ದು, ತೆಲುಗಿನಲ್ಲಿ ರಚನೆಯಾಗಿರ್ತಕ್ಕಂಥದ್ದು. ಕಂದಂಗಳ್ ಅಮೃತಲತಿಕಾ ಕಂದಂಗಳ್ ಎಂದವರು ಯಾರು ಅಂತ ಆಲ್ರೆಡಿ ಹೇಳಿದ್ದೀವಿ. ಕಂದಪದ್ಯದ ಸೊಬಗನ್ನು ಕುರಿತು ಹರಿಹರ ಹೇಳಿರ್ತಕ್ಕಂಥ ಹೇಳಿಕೆ ನಿಮಗೆ ಗೊತ್ತಿದೆ. ನೆಕ್ಸ್ಟ್ ಇವು ಹರಿಹರನ ಕೃತಿಗಳು ಅಂತ ಹೇಳಿದ್ದಾರೆ. ಇಲ್ಲಿ ಆಪ್ಷನನ್ನು ಕೊಟ್ಬಿಟ್ಟಿದ್ದಾರೆ. ಈ ಆಪ್ಷನ್ಗಳಲ್ಲಿ ನಮಗೆ ಗೊಂದಲ ಆಗುತ್ತೆ, ಚೆನ್ನಾಗಿ ನೆನಪಿಟ್ಕೊಳ್ಳಿ. ಇಲ್ಲಿ ಗಿರಿಜಾ ಕಲ್ಯಾಣನೂ ಇದೆ, ಹರಿಶ್ಚಂದ್ರ ಕಾವ್ಯ ನೆನ್ಪಿಟ್ಕೊಳ್ಳಿ, ರಾಘವಾಂಕ ಬರೆದಿರ್ತಕ್ಕಂಥದ್ದು ಹರಿಶ್ಚಂದ್ರ ಕಾವ್ಯ. ಇಲ್ಲಿ ನಂಬಿಯಣ್ಣನ ರಗಳೆ, ವೀರೇಶ ಚರಿತೆ, ವೀರೇಶ ಚರಿತೆ ಅಂತಕ್ಕಂಥದ್ದು ಉಡ್ಡನ್ ಉದ್ದಂಡ ಷಟ್ಪದಿನಲ್ಲಿ ರಾಘವಾಂಕ ರಚನೆ ಮಾಡಿರುವಂಥ ಕೃತಿ. ಇಲ್ಲಿ ಗಿರಿಜಾ ಕಲ್ಯಾಣ, ನಂಬಿಯಣ್ಣ ರಗಳೆ, ಪಂಪಾ ಶತಕ, ರಕ್ಷಾ ಶತಕ ಇವಿಷ್ಟು ಕೂಡ ಏನಾಗಿರ್ತವೆ, ಹರಿಹರನ ಕೃತಿಗಳಾಗಿರ್ತವೆ. ಇಲ್ಲಿ ಆಪ್ಷನ್ ಕೂಡ ಕೊಟ್ಟಿದ್ದಾರೆ ಒಂದು ಮತ್ತು ನಾಲ್ಕು ಅಂತಕ್ಕಂಥದ್ದು, ನೋಡ್ಕೊಳ್ಳಿ. ಈ ರೀತಿ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. ರಗಳೆ ಎಂಬ ಛಂದಸ್ಸಿನಲ್ಲಿ ಕನ್ನಡದಲ್ಲಿ ಕನ್ನಡದಲ್ಲಿ ಮಹತ್ವವನ್ನು ನೀಡಿದವರು ಯಾರು ಅಂತಂದರೆ ಹರಿಹರ ಅಂತಕ್ಕಂಥದ್ದು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಈ ಎಲ್ಲ ಪ್ರಶ್ನೆಗಳನ್ನ ನೋಡ್ತಾ ಹೋದರೆ ನಮಗೆ ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ, ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತಕ್ಕಂಥ ಒಂದು ಐಡಿಯಾ ಬರುತ್ತೆ ಅಂತ ಹೇಳ್ತಾ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಕೂಡ ಇಂದಿನ ತರಗತಿಗೆ ಧನ್ಯವಾದಗಳು.